ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಆರೋಗ್ಯಕರವಾದಂಥ ಕಷಾಯ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಬೇಸಿಗೆ ಇನ್ನೇನು ಮುಗಿದು ಮುಂಗಾರು ಶುರುವಾಗುವಂಥ ಸಮಯ, ಅಂದರೆ ಸಂಧಿ ಸಮಯ ಅಂತ ಹೇಳ್ತಾರೆ. ಈ ಒಂದು ಸಮಯದಲ್ಲಿ ಆರೋಗ್ಯ ಸ್ವಲ್ಪ ಏರುಪೇರು ಆಗೋದು ಸಾಮಾನ್ಯ. ಇಂತಹ ಬದಲಾದಂಥ ಋತುಮಾನದಲ್ಲಿ ನಮ್ಮ ದೇಹ ಒಗ್ಗಿಕೊಳ್ಳೋದು ಕಷ್ಟ. ಅಂಥ ಒಂದು ಟೈಮಲ್ಲಿ ಶೀತ ಇರ್ಬೋದು, ನೆಗಡಿ ಇರ್ಬೋದು, ಕಫ ಇರ್ಬೋದು, ಕೆಮ್ಮು, ಜ್ವರ ಕಾಡೋದು ಸಹಜ. ಚಿಕ್ಕ ಮಕ್ಕಳಿಗಾಗಲಿ ಅಥವಾ ವಯೋವೃದ್ಧರಾಗಲಿ ಹೆಚ್ಚಾಗಿ ಅನಾರೋಗ್ಯದ ಸಮಸ್ಯೆಗಳು ಕಾಣ್ತಿರ್ಬೋದು. ದೇಹದಲ್ಲಿ ಯಾರಿಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುತ್ತೋ ಅವರಿಗೆ ಮುಂಗಾರು ಒಂದು ಸಮಯದಲ್ಲಿ ಅನಾರೋಗ್ಯದ ಸಮಸ್ಯೆಗಳು ಗಂಭೀರವಲ್ಲದೆ ಇದ್ದರೂ ಸಹಿತ ಸಣ್ಣ ಸಣ್ಣ ಕಿರಿಕಿರಿಗಳು ಉಂಟು ಮಾಡುತ್ತೆ. ಈ ಸಣ್ಣ ಕಿರಿಕಿರಿಗಳು ದೂರವಿಡಲು ಮನೆ ಮದ್ದನ್ನು ಹೇಳ್ಕೊಡ್ತಾ ಇದ್ದೀನಿ. ಇವಾಗ ನೋಡಿ, ನಮ್ಮ ಹಿರಿಯರಿಂದ ಬಳುವಳಿಯಾಗಿ ಬಂದಿರುವ ಕಷಾಯವೇ ಇಂದಿನ ಗ್ರೀನ್ ಟೀ. ಇದಕ್ಕೆ ಹೈಟೆಕ್ ಹೆಸರು ಕೊಟ್ಬಿಟ್ಟು ಅಪ್ಗ್ರೇಡ್ ಮಾಡಿ ಮಾರುಕಟ್ಟೆಯಲ್ಲಿ ದೊಡ್ಡ ದೊಡ್ಡ ಜಾಗವನ್ನು ಅದು ಆಕ್ರಮಿಸಿಕೊಂಡಿದೆ. ಇದಕ್ಕೇನು ಅಷ್ಟು ಕಷ್ಟ ಬೀಳಬೇಕಾಗಿಲ್ಲ, ನಾವು ಫ್ರೆಶ್ ಆಗಿ ಈ ಕೂಡ ಕಷಾಯಗಳನ್ನು, ಒಳ್ಳೊಳ್ಳೆ ಕಷಾಯಗಳನ್ನು ಮಾಡ್ಕೋಬೋದು. ಆದರೆ ದಿನ ಕುಡಿಬೇಡಿ ಕಷಾಯಗಳನ್ನು, ವಾರಕ್ಕೆ ಎರಡು ಅಥವಾ ಮೂರು ಸಲ ಮಾತ್ರ ಮಾಡಿ ಕುಡಿಯೋದು ಒಳ್ಳೆಯದು. ನಾನಿವಾಗ ಟೆರೆಸ್ ಮೇಲೆ ಬೆಳೆದಿರುವಂಥ, ಪಾಟಲ್ಲಿ ಬೆಳೆದಿರುವಂಥ ಗಿಡಗಳನ್ನು ತೋರಿಸ್ತಾ ಇದ್ದೀನಿ. ಅದು ಔಷಧಿ ಗಿಡಗಳು. ಒಂದಲ್ಗ ಇರ್ಬೋದು, ಅರಿಶಿನ ಇರ್ಬೋದು, ಪುದೀನ ಇರ್ಬೋದು, ಅಮೃತ ಬಳ್ಳಿ ಇರ್ಬೋದು, ದೊಡ್ಡಪತ್ರೆ ಎಲೆ ಇರ್ಬೋದು, ಶುಂಠಿ, ತುಳಸಿ ಪ್ರತಿಯೊಂದೂ ಸಹಿತ ನಾನು ಟೆರೆಸ್ ಮೇಲೆ ಇದ್ದೀನಿ. ಇದು ನೋನಿ ಗಿಡ, ನೋನಿಗೂ ಕೂಡ ಕಷಾಯಕ್ಕೆ ಒಳ್ಳೆಯದು, ಹಾಗಾಗಿ ಅದನ್ನು ಬೆಳೆಸಿದ್ದೀನಿ. ಫಸ್ಟ್ ನಾನು ಇಲ್ಲಿ ಕಷಾಯ ಮಾಡ್ಕೋಬೇಕಾದ್ರೆ ಒಂದು ಪಾತ್ರೆಗೆ ಒಂದು ಲೋಟದಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನಾಲ್ಕು ದೊಡ್ಡಪತ್ರೆ ಎಲೆ, ಎರಡು ತುಳಸಿ ದಳ, ಅರ್ಧ ಇಂಚಷ್ಟು ಶುಂಠಿ, ಒಂದು ಚಿಟಿಕೆಯಷ್ಟು ಅರಿಶಿಣ, ಇವನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಒಂದು ಲೋಟ ನೀರು ಕಾಲು ಲೋಟದಷ್ಟು ಬರಬೇಕು, ಅಲ್ಲಿವರೆಗೂ ಕುದಿಸ್ಕೊಳ್ಳಿ. ಅದಾದ ನಂತರ ಇದನ್ನು ಬೆಳಗ್ಗಿನ ಜಾವ ಎದ್ದ ತಕ್ಷಣ ನೀರು ಕುಡ್ದು ಆದ ನಂತರ ಕಷಾಯವನ್ನು ಖಾಲಿ ಹೊಟ್ಟೆಯಲ್ಲಿ ಕುಡೀರಿ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಈ ಒಂದು ಕಷಾಯ. ಎರಡನೇ ಕಷಾಯ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಶೀತ ಇರ್ಬೋದು, ಗಂಟ್ಲು ಕೆರೆತ ಇರ್ಬೋದು, ನೆಗಡಿ ಇರ್ಬೋದು, ಇದೆಲ್ಲದಕ್ಕೂ ತುಂಬಾ ಒಳ್ಳೆಯದ. ಮಕ್ಕಳು ಸಹಿತ ಇಷ್ಟಪಟ್ಟು ಈ ಒಂದು ಕಷಾಯನ ಕುಡಿತಾರೆ. ಶುಂಠಿ ಒಂದು ಇಂಚಷ್ಟು ಹಾಕ್ಕೊಂಡಿದ್ದೀನಿ, ತುಳಸಿ ಒಂದು ಐದು ಎಸಳಷ್ಟು ಹಾಕ್ಕೊಂಡಿದ್ದೀನಿ, ಲೆಮನ್ ಗ್ರಾಸ್ ಹಾಕ್ಕೊಂಡಿದ್ದೀನಿ ಇದಕ್ಕೆ. ಅದು ಚೆನ್ನಾಗಿ ಕುದಿಬೇಕು. ಕುದ್ದಾದ ನಂತರ ನೀವು ಲೋಟಕ್ಕೆ ಇದನ್ನು ಹಾಕ್ಕೊಳ್ಳಿ. ಅದಾದ ನಂತರ ಒಂದು ಸ್ಪೂನಷ್ಟು ಜೇನುತುಪ್ಪ, ಒಂದು ಸ್ಪೂನಷ್ಟು ಲಿಂಬೆ ರಸ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಲೋಟಕ್ಕೆ ಹಾಕ್ಕೊಂಡು ಕುಡೀರಿ ಇದನ್ನು. ಇದು ತುಂಬಾ ಆರೋಗ್ಯಕ್ಕೆ ಚೆನ್ನಾಗಿರುತ್ತೆ. ನೀವು ಕುಡಿದ್ರೆ ವೆಯ್ಟ್ ಲಾಸ್ ಕೂಡ ಆಗ್ತೀರಾ, ಮತ್ತು ಇನ್ನು ಜೀರ್ಣಕ್ರಿಯೆಗೆ ತುಂಬ ಒಳ್ಳೆಯದು ಇದು.
ಹಾಗಾಗಿ ಈ ಕಷಾಯನ ಡೆಫಿನೆಟಾಗಿ ಮಾಡಿ ಕುಡೀರಿ. ಮೂರನೇ ಕಷಾಯ ಇದು ಅಮೃತ ಬಳ್ಳಿ. ಇದು ಇದು ನಾಲ್ಕೈದು ಎಲೆ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಸಣ್ಣ ಚೂರು ಬೆಲ್ಲವನ್ನು ಹಾಕ್ಕೊಂಡು, ಇಷ್ಟಪಡೋರು ಬೆಲ್ಲ ಹಾಕ್ಬೋದು, ಇಲ್ಲ ಅಂತಂದರೆ ಹಾಗೆ ಕೂಡ ಕುಡಿಬಹುದು. ಒಂದು ಐದು ಹತ್ತು ನಿಮಿಷ ಕುದಿಸಿ, ಚೆನ್ನಾಗಿ ಕುದಿಸಿ, ಕುದಿಸಾದ ನಂತರ ಕಾಲು ಕಪ್ ಆದ ತಕ್ಷಣ ಇದನ್ನು ಲೋಟದಲ್ಲಿ ಹಾಕ್ಕೊಂಡು ಸ್ವಲ್ಪ ಬೆಚ್ಚ ಬೆಚ್ಚಗಿರುವ ಹಾಗೆಯೇ ಕುಡೀರಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು. ಶುಗರ್ ಇರೋರು ಎಲೆಯನ್ನು ಮಾತ್ರ ಬಳಸಿ, ಬೆಲ್ಲ ಎಲೆ ಬೆಲ್ಲವನ್ನು ಹಾಕ್ಕೋಬೇಡಿ, ಹಾಗೆ ಕುಡೀರಿ. ತುಂಬ ಚೆನ್ನಾಗಿರುತ್ತೆ, ಒಳ್ಳೆಯದು. ವಾರಕ್ಕೆ ಒಂದೇ ದಿನ ಕುಡಿದ್ರೆ ಸಾಕಾಗುತ್ತೆ ಇದನ್ನು. ಇಲ್ಲಿ ನಾನು ನಾಲ್ಕನೇ ಕಷಾಯ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನಷ್ಟು ಧನಿಯಾ, ಒಂದು ಸ್ಪೂನಷ್ಟು ಕಾಳುಮೆಣಸು, ಇವನ್ನ ನಾಲ್ಕು ಮೆಂತೆ ಹಾಕ್ಕೊಂಡು ಚೆನ್ನಾಗಿ ಕುಟ್ಕೋಬೇಕಾಗತ್ತೆ. ಒಂದು ಗ್ಲಾಸ್ ನೀರು ಹಾಕಿ ಈ ಕುಟ್ಟಿರುವಂಥ ಪದಾರ್ಥಗಳನ್ನು ಅದಕ್ಕೆ ಹಾಕಿ ಒಂದು ಇಂಚು ಶುಂಠಿ, ಈರುಳ್ಳಿ, ಸ್ವಲ್ಪ ಬೆಲ್ಲ, ಒಂದೇ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿ ಪುದೀನ ಎಸಳುಗಳನ್ನು ಹಾಕಿ ಚೆನ್ನಾಗಿ ಕುದಿಸಿ. ಬಿಸಿ ಬಿಸಿ ಇರಬೇಕಾದ್ರೇ ಈ ಒಂದು ಕಷಾಯನ ಕುಡೀರಿ, ತುಂಬಾ ಹಿತವಾಗಿರುತ್ತೆ. ಗಂಟ್ಲು ಕೆರೆತ ಇರ್ಬೋದು, ಕಫ ಇರ್ಬೋದು, ತಲೆ ಭಾರಕ್ಕಂತೂ ಒಳ್ಳೆ ಕಷಾಯ. ನೀವು ಈ ರೀತಿ ಕಷಾಯ ಮಾಡಿಕೊಂಡು ಆರೋಗ್ಯವನ್ನು ಕಾಪಾಡ್ಕೋಬಹುದು.